Gadag ಜಿಲ್ಲಾ ಗಜೇಂದ್ರಗಡ ತಾಲೂಕು ನರೇಗಲ್ ಮತ್ತು ಕೋಡಿಕೊಪ್ಪದ ಶ್ರೀ ಹಠಯೋಗಿ ವೀರಪ್ಪಜ್ಜನವರ ಮಠದ ಕಮಿಟಿ ಮತ್ತು ನೂತನ ಸ್ವಾಮೀಜಿ ಪಟ್ಟಾಭಿಷೇಕ ಕುರಿತು ಸಭೆಯನ್ನ ಕರೆಯಲಾಗಿತ್ತು. ಇದರಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಂತಹ ಶ್ರೀ ಹಾಳಕೇರಿ ಸಂಸ್ಥಾನ ಮಠ ಪೀಠಾಧಿಕಾರಿ ಆದಂತಹ ಶ್ರೀ ಮಣಿಪೂರ್ವ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ನಡೆಯಿತು. ಇದರಲ್ಲಿ ಎಲ್ಲ ಭಕ್ತರಿಗೂ ಬಹಿರಂಗವಾಗಿ ತಮ್ಮ ತಮ್ಮ ಅಭಿಪ್ರಾಯವನ್ನ ಹೇಳಲು ವೇದಿಕೆ ಮೇಲೆ ಕರೆಯಲಾಯಿತು. ಇದರಲ್ಲಿ ತಮ್ಮ ತಮ್ಮ ಅಭಿಪ್ರಾಯವನ್ನ ಶ್ರೀಗಳ ಸಮ್ಮುಖದಲ್ಲಿ ಮಾತನಾಡಿದರು. ಇದರಿಂದಾಗಿ ಪರ ಮತ್ತು ಪರ ವಿರೋಧಿ ಮಾತುಗಳು ಭಕ್ತರಿಂದ ಕಂಡು ಬಂದಿತು. ಇದಕ್ಕಾಗಿ ಶ್ರೀ ಮಣಿಪೂರ್ವ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ತಮ್ಮದೇ ರೀತಿಯಲ್ಲಿ ಭಕ್ತಾದಿಗಳಿಗೆ ತಿಳಿ ಹೇಳಿದರು. ಹುಚ್ಚರೇಶ್ವರ ಮಠಕ್ಕೆ ಪೀಠಾಧಿಕಾರಿ ಬೇಕು ಬೇಡೆನ್ನುವುದು ನಿಮ್ಮ ನಿಮ್ಮ ಮನಸ್ಸಿಗೆ ಬಿಟ್ಟಂತಹ ವಿಷಯ. ಆದ್ದರಿಂದ ಹುಚ್ಚರೇಶ್ವರನ ಜಾತ್ರೆ ಇರುವುದರಿಂದ ಜಾತ್ರೆಯ ಮುಗಿದ ತಕ್ಷಣ ತಾವುಗಳು ಹೊಸ ಕಮಿಟಿ ಮತ್ತು ಅಧ್ಯಕ್ಷ ಸ್ಥಾನಕ್ಕೆ ಗುರುಗಳ ನೇಮಕಾತಿಯನ್ನ ಮಾಡುವ ಕುರಿತು ಮಾತನಾಡು ಎಂದು ಸಭೆಯಲ್ಲಿ ಶ್ರೀಗಳು ಆಶ್ವಾಸನೆಯನ್ನ ನೀಡುವ ಮುಖಾಂತರ ಎಲ್ಲಾ ಭಕ್ತರಿಗೆ ತಿಳುವಳಿಕೆ ಹೇಳಿದರು. Shivalingaiah Santhayyana Math, N K S T V four news, Gadag.
ಒಟ್ಟ ವೇದಿಕೆ ಮೇಲೆ ಇನ್ನೊಬ್ಬ ಒಬ್ರು ಸ್ವಾಮಿಗಳು ಇದ್ದಾಗ ಇನ್ನೊಬ್ರು ಸ್ವಾಮಿಗಳು ಹೇಳಬಾರ್ದು. ನಾಳೆ ಕೊಪ್ಪ ಸ್ವಾಮಿಗಳು ಏನಾರು ಮಾಡ್ಬೇಕಾದಾಗ, ನರೇಗಲ ಶ್ರೀಗಳವ್ರು ಏನಾರು ಮಾಡ್ಬೇಕಾದಾಗ ಹಂಗೆಲ್ಲ ನೀವು ನೀವು ಬಗೆಹರಿಸ್ಕೊಂಡ್ರೆ ಸಾಕಾಗೈತಿ. ಮತ್ತೆ ಯಾಕೆ ನಮ್ಮ ಹತ್ರ ಬರ್ತೀರಿ ಅದನ್ನೆಲ್ಲ ಮತ್ತೆ ಅವ್ರಿಗೂ ಒಪ್ಪಿಗೆ ಇರ್ತಾವೆ, ನಾವು ಯಾರಿಗೂ ಏನು ಇರೋದಿಲ್ಲ. ಅದ್ರ ಬಗ್ಗೆ ಅಲ್ಲಿ ನಾವು ಹಂಗೆ ನಾವೆಲ್ಲ ಅಣ್ತಮ್ಮಗಳು ಇದ್ದಂಗೆ ಶ್ರೀಗಳವರಾಗಿ ಅವರು ಅದೇ ಸಮಾಜ ಸೇವೆ ಮಾಡಬೇಕು, ನಾವು ಅದನ್ನ ಮಾಡಬೇಕು. ಅವ್ರೇನು ಬೇರೆ ಮಾಡಕ್ಕೆ ಹೋಗೋದಿಲ್ಲ, ನಾವೇನು ಬೇರೆ ಮಾಡಕ್ಕೆ ಹೋಗೋದಿಲ್ಲ. ನಮ್ಮ ನಮ್ಮ ಭಕ್ತರ ವಲಯದೊಳಗೆ ಅವ್ರನ್ನ ಪ್ರೇಮ ಮಾಡಿ ಬರ್ತಕ್ಕಂಥವ್ರು ಭಕ್ತರು ಅಲ್ಲಿ ಹೋಗ್ತಿರ್ತಾರ, ಇಲ್ಲಿ ಬರೋರು ಇಲ್ಲಿ ಬರ್ತಿರ್ತಾರ. ಎಲ್ಲರೂ ನಮ್ಮ ಗುರುಗಳರೇ ಅಂತ ನೀವು ಎಲ್ಲ ಕಡೆನೂ ಬರ್ತಿರ್ತೀರಿ. ನಮಗೂ ಮೂವತ್ತು ಮಠಗಳು, ಆ ಭಕ್ತರಿಗೆ ಹೋಗಿ ದರ್ಶನ ಕೊಟ್ರೆ ಸಾಕಾಗೈತೆ. ನಮ್ಗೆ ವರ್ಷಕ್ಕೂ ಎರಡು ದಿನ ಅವ್ರಿಗೆ ಟೈಮ್ ಕೊಡೋಕೆ ಆಗೋದಿಲ್ಲ. ಅಷ್ಟು ಗದ್ದಲು ನನಗೆ ರಗಡ್ ಇರ್ತಾವೆ. ಇಲ್ಲೇ ಹಾಲ್ಕೇರಿ ಮಠದ ಹಿರಿಯರೆಲ್ಲ ಬಂದಿದ್ದಾರೆ, ಅವ್ರು ನಾನು ಹೇಳಿಲ್ಲ, ಅವ್ರಿಗೆ ಅಭಿಮಾನ, ನಮ್ಮ ಗುರುಗಳು ಏನೋ ಮೀಟಿಂಗ್ ಮಾಡ್ತಾರೆ ಅಂತಕ್ಕಂಥ ಅಭಿಮಾನದಿಂದ ಅವರೆಲ್ಲರೂ ಬಂದು ಅವ್ರಿಗೆ ದರ್ಶ. ಅವರು ಹಾಲ್ಕೇರಿ ಒಳಗೆ ಮನೆ ಓಪನಿಂಗ್ ಇದ್ರು ನಾನು ಸಿಗೋದಿಲ್ಲ. ಅಷ್ಟು ಬ್ಯುಸಿ ಶೆಡ್ಯೂಲು ನಮ್ಮ ಕಾರ್ಯಕ್ರಮಗಳು ಇರೋದ್ರಿಂದ ನಮಗೆ ಯಾವ ಉದ್ದೇಶವೂ ಇಲ್ಲ. ಇಲ್ಲಿ ಯಾಕೆ ಬರ್ತೀರಿ ಅಂತಂದ್ರೆ ಹುಚ್ಚಿರಪ್ಪಜ್ಜಗೂ ಹುಚ್ಚಿರಪ್ಪಜ್ಜನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ, ಪೂಜ್ಯ ಗುರುಗಳವರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ ಈ ಒಂದು ಸಮಾಲೋಚನಾ ಸಭೆಯಲ್ಲಿ ಭಾಗಿಯಾಗಿರ್ತಕ್ಕಂತಹ ಎಲ್ಲ ಸದ್ಭಕ್ತರೇ, ತಮ್ಮೆಲ್ಲರಿಗೂ ನಮ್ಮ ಶರಣಾರ್ಥಿಗಳು. ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವೇದಿಕೆಯ ಮುಖಾಂತರ ವ್ಯಕ್ತಪಡಿಸಿದ್ದೀನಿ. ಮಠ ಅಂದ್ರೆ ಏನು ಅಂತ ನೀವೇನು ತಿಳ್ಕೊಂಡ್ರೋ ನನಗೆ ಅರ್ಥ ಆಗಲಿಲ್ಲ. ಗುರು ಪರಂಪರೆ ಅಂದ್ರೆ ನೀವು ಏನಂತ ತಿಳ್ಕೊಂಡಿರೋ ನನಗೆ ಅರ್ಥ ಆಗಲಿಲ್ಲ. ನೀವು ತಿಳ್ಕೊಂಡಂಗ.
ಹುಚ್ಚಿರಪ್ಪಜ್ಜನನ್ನ, ಶ್ರೀ ಅಭಿನವ ಅನ್ನದಾನ ಮಹಾಸ್ವಾಮಿಗಳನ್ನ, ಶ್ರೀ ದರ್ಗಾದ ರೈನಮನ್ ಶಾವಲಿಗಳನ್ನ ಎನ್ನ ಮನದಲ್ಲಿ ಸ್ಮರಿಸುತ್ತೆ.
ಇವತ್ತಿನ ಸದ್ಭಕ್ತರ ಸಮಾಲೋಚನಾ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಆಳಕೇರಿ ಅನ್ನದಾನ ಮಹಾಸ್ವಾಮಿ ಮಠದ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮಣಿ ಪ್ರ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳ ಪಾದಕನಗಳಿಗೆ ಏನ ಅಣಿಯನ್ನ ಮಣಿಯುತ್ತ, ಈಗಾಗಲೇ ಅನೇಕ.
ಇವತ್ತಿನ ಈ ಒಂದು ಕಾರ್ಯಕ್ರಮ ಪಟ್ಟಾಧಿಕಾರ ಕುರಿತು ಸರ್ವ ಭಕ್ತರ ಸಮಾಲೋಚನೆಯ ಕಾರ್ಯಕ್ರಮದಲ್ಲಿ ಇವತ್ತೇನು ಪರ ವಿರೋಧಗಳ ಬಗ್ಗೆ ಅನಿಸಿಕೆಗಳನ್ನು ತಮ್ಮ ತಮ್ಮ ವೈಯಕ್ತಿಕ ವಿಚಾರಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ. ನನ್ನ ವಿಚಾರ ಮತ್ತು ಕೋಡಿಕೊಪ್ಪ ಎಲ್ಲ ಭಕ್ತರ ವಿಚಾರ, ಅದರ ಬಗ್ಗೆ ನಿಂಗಪ್ಪ ಹೊನ್ನಾಪುರ ಕೂಡ ಅದನ್ನು ವಿವರಣೆ ಕೊಟ್ಟರು.
ನನ್ನ ಹೆಸರು ಶಶಿಧರ್, ತಂದೆಯವರ ಹೆಸರು ಕಾಶಪ್ಪಗೌಡ ಸಂಕನಗೌಡ. ಈಗ ತಮ್ಮ ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯ ಹೇಳಿದರು. ಈಗ ನನ್ನ ವೈಯಕ್ತಿಕ ಅಭಿಪ್ರಾಯ ಏನಂದ್ರೆ, ಈಗ ಜಾತ್ರೆ ಮುಂದನ ಯಾಕೆ ಬಂತ ಅಂತಿದೆ. ಇನ್ನೊಂದು ಹದಿನೆಂಟು ಹತ್ತೊಂಬತ್ತು ದಿವಸಕ್ಕೆ ಜಾತ್ರೆ, ಎಲ್ಲರೂ ಕೂಡ ಮೊದಲು ಜಾತ್ರೆ ಮಾಡೋಣ. ಆಮೇಲೆ ಈಗ ಹೇಳಿದರು ಶ್ರೀಗಳನ್ನ ಕುಂದಿರಿಸುವ.
ಮೇಲೆ ಬಂದು ನಿಮ್ಮ ಅನಿಸಿಕೆಗಳ ಅಭಿಪ್ರಾಯಗಳನ್ನು ತಿಳಿಸ್ರಿ. ತಿಳಿಸಿ ಅದಕ್ಕೆ ತಕ್ಕಂತ ಎಲ್ಲರೂ ಈಗೇನು ಭಕ್ತಾದಿಗಳು ಏನದೀವಿ ಅವರು ಪರಮ ಪೂಜ್ಯರು ಈ ಕಮಿಟಿಯವರು ಇಷ್ಟರು ಕೂಡಿ ಒಂದು ನಿರ್ಧಾರ ತೆಗೆದುಕೊಳ್ಳೋ ಅಂತ ಹೇಳುತ್ತಾ, ಈಗ ನಾನು ಮಾತಾಡೋ ಅವಕಾಶ ಕೊಟ್ಟಂತರಿಗೆ ನಾ ಹೇಳೋದೇನಂದ್ರ, ಈಗ ನಾವು ಚಿಕ್ಕವರಿದ್ದಾಗಿಂದ ನಂದು ಇಲ್ಲೇ ಪಕ್ಕದಲ್ಲಿ ಹೊಲ, ನಾವು ಆ ಕಸ ಗುಡಿಸ್ತಿದ್ವಿ, ಎಲ್ಲ ಮಾಡ್ತೀವಿ. ಯಾವಾಗ ಶೇಂಗಾ ಸುಗ್ಗಿಯಾಗ ಒಂದು ತಿಂಗಳ ಮಟ್ಟ ನಾವು ಕಂಪಲ್ಸರಿ ಇಲ್ಲಿ.
ಗ್ರಾಮದಲ್ಲಿ ವಿಶೇಷವಾದಂಥ ಸ್ಥಾನ ನಮ್ಮ ಕೋಡಿಕೊಪ್ಪದ ವೀರಪ್ಪಜ್ಜನವರಿಂದ. ಕೋಡಿಕೊಪ್ಪ ಹಾಗೂ ನರೇಗಲ್ ಗ್ರಾಮ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಿನ ಒಂದು ಪ್ರಚಲಿತ ಸ್ಥಾನದಲ್ಲಿ ಮುಂದುವರಿತಾ ಹೋಗ್ತಾ ಇದೆ. ಇನ್ನು ಮುಂದೆ ಇದೇ ಕಮಿಟಿಯವರು ಕಮಿಟಿಯನ್ನು ಮುಂದುವರಿಸಿಕೊಂಡು, ಈಗ ಕಮಿಟಿಯೊಳಗೆ ಕೆಲವೊಂದಿಷ್ಟು ಜನ ಇಲ್ಲದ ಕಾರಣ.